ನೀವು ನನಗೆ ಬೇಕು ದೀಪ.
ತರುಣ್, ನಾನು ನಿನಗೀಗಾಗಲೇ ಸಾಕಷ್ಟು ಸಲ ಹೇಳಿದ್ದೇನೆ ಅಲ್ಲ, ನೀನು ಬರೀ ನನ್ನ ಹಿಂದೆ ಸುತ್ತುತ್ತಾ ಹೋದ್ರೆ ನಿನ್ನ ವಿದ್ಯಾಭ್ಯಾಸದ ಗತಿ ಏನು? ಅಷ್ಟೇ ಇಲ್ಲ, ನಾಳೆ ನಡೆಯುವ ಪರೀಕ್ಷೆಯಲ್ಲಿ ಪ್ರೇಮದ ಆಲಾಪನೆಯನ್ನ ಬರೆಯಬೇಕು ಅನ್ಕೊಂಡಿದ್ಯಾ. ತರುಣ್, ನಾನು ನಿನಗೆ ಇದೇ ಕೊನೆಯ ಸಾರಿ ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ಯಾವತ್ತೋ ಯಾವುದೇ ಕಾರಣಕ್ಕೂ ನನ್ನ ದಾರಿಗೆ ಅಡ್ಡ ಬರಬೇಡ.
ಛೇ, ಇವಳಿಗೆ ಎಷ್ಟು ವಿನಯವಾಗಿ ಹೇಳಿದ್ರು ಸಹ ನನ್ನ ಪ್ರೀತಿ ಇವಳಿಗೆ ಅರ್ಥವಾಗುತ್ತಿಲ್ಲ. ಏನೇ ಆಗಲಿ ಇವಳಿಗೆ I love you ಅಂತ ಹೇಳಲೇಬೇಕು. I love you Deepa, I love you Deepa. ನೀನು ಎಲ್ಲೇ ಇರಲಿ, ಹೇಗೆ ಇರಲಿ, ನನ್ನವಳು ದೀಪಾ. ದೀಪಾ, ನೀನು ಇಲ್ಲದೆ ಈ ಜೀವಿಗೆ ಬದುಕುವ ಶಕ್ತಿ ಇಲ್ಲ ದೀಪಾ.
ಏನು I love you Tarun? I love you ಅನ್ನೋ ಪದದ ಅರ್ಥ ಏನು ಅಂತ ನಿನಗೆ ಗೊತ್ತಾ? ನೋಡು ತರುಣ್, ಪ್ರೀತಿ ಅಂದ್ರೆ ಅದು ಕೇವಲ ಬರೀ ಬಾಯಿ ಮಾತಿನಿಂದ ಹೇಳುವ ವಸ್ತು ಅಲ್ಲ. ಪ್ರೀತಿ ಅಂದ್ರೆ ಅದು ಮನಸ್ಸಿನಿಂದ ಹುಟ್ಟಿ ಬರಬೇಕು ತರುಣ್.
ಹೇ ದೀಪಾ, ನಾನು ನಿನ್ನ ಪ್ರೀತಿಸುವ ಹೃದಯ ನನಗಿಲ್ಲವೇ? ನಿನ್ನ ಪ್ರೀತಿಗೆ ತಕ್ಕನಲ್ಲವೇ? ಹೇಳು ದೀಪಾ, ಹೇಳು.
ನೋಡು ತರುಣ್, ನಾನು ಚಿಕ್ಕವಳಿದ್ದಾಗ ನನ್ನ ಜೊತೆಗಾರ ಬಾಲ್ಯ ಸ್ನೇಹಿತನನ್ನ ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ. ಅದು ಅಲ್ಲದೆ ನನ್ನ ಆ ಸ್ನೇಹಿತ ಚಿಕ್ಕವರಿದ್ದಾಗಲೇ ನನ್ನಿಂದ ದೂರವಾಗಿ ಹೋದ. ಅವನೆಲ್ಲಿದ್ದಾನೋ, ಹೇಗಿದ್ದಾನೋ, ಏನು ಮಾಡ್ತಾ ಇದ್ದಾನೋ ಅಂತ ಒಂದು ಗೊತ್ತಿಲ್ಲ. ಆದ್ರೆ ಈ ನನ್ನ ಜೀವವನ್ನ ನಾನು ಅವನಿಗಾಗಿ ಕಾಯ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ಆ ನನ್ನ ಸ್ನೇಹಿತನ ಬಿಟ್ರೆ ಬೇರೆ ಯಾರಿಗೂ ಜಾಗನೇ ಇಲ್ಲ. ತರುಣ್ ನೋಡು, ಈ ನನ್ನ ಹೃದಯವನ್ನ ನಾನು ಸದಾ ನನ್ನ ಸ್ನೇಹಿತನಾಗಿ ಮುಡುಪಾಗಿಟ್ಟಿದ್ದೇನೆ.
ಹೇ, ಅಕಸ್ಮಾತ್ ಅವರು ಸಿಗದೆ ಹೋದರೆ?
ಇಲ್ಲ, ಖಂಡಿತವಾಗಿಯೂ ಅವರು ಸಿಕ್ಕೇ ಸಿಗುತ್ತಾನೆ ಅನ್ನುವ ನಂಬಿಕೆ ನನಗಿದೆ.
ಆಯ್ತು ದೀಪಾ, ನಿನ್ನ ಇಚ್ಛೆಯಂತೆ ಆಗಲಿ.